ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತೇನೆಂದರೆ ಕಾರ ಹುಣ್ಣಿಮೆ, ಹಂಗೆ ವಟ ಸಾವಿತ್ರಿ ವ್ರತನೂ ಇದೆ ಇವತ್ತು. ಕಾರ ಹುಣ್ಣಿಮೆ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಎಲ್ಲ ಹೆಣ್ಮಕ್ಳು ವಟ ಸಾವಿತ್ರಿ ವ್ರತ ಮಾಡ್ತಿರ್ತಾರೆ ಇವತ್ತು. ತುಂಬ ಜನ ಅಂದರೆ ತುಂಬ ಜನ ಗೊತ್ತಿರುತ್ತೆ. ವಟ ಸಾವಿತ್ರಿ ವ್ರತ ಅಂದರೆ ಏನಂದರೆ, ಒಂದು ರಾಜ್ಯದಲ್ಲಿ ಅಶ್ವಪತಿ ಎಂಬ ರಾಜನು ವಾಸವಾಗಿರ್ತಾನಂತೆ. ಅವನಿಗೆ ಸುಮಾರು ವರ್ಷಗಳಿಂದ ಸಂತಾನ ಭಾಗ್ಯ ಇರಲ್ವಂತೆ. ಆವಾಗ ದೇವಾನುದೇವತೆಗಳ ಮೊರೆ ಹೋಗ್ಬಿಟ್ಟು ಈ ಸಾವಿತ್ರಿ ಎಂಬ ಮಹಿಳೆ ಹುಟ್ಟುತ್ತಾಳಂತೆ. ಅವನಿಗೆ ಹುಟ್ಟಿ ದೊಡ್ಡವಳಾದ್ಮೇಲೆ ಮದುವೆ ವಯಸ್ಸಿಗೆ ಬಂದು ಬರ್ತಾಳಂತೆ. ಆವಾಗ ಸಾವಿತ್ರಿನೇ ಮುಂದೆ ನಿಂತ್ಬಿಟ್ಟು ಸತ್ಯವಾನ್ ಎಂಬ ರಾಜಕುಮಾರನನ್ನು ಆರಿಸ್ಕೊತಾಳಂತೆ, ನಾನು ಇವನ್ನೇ ಮದುವೆ ಆಗ್ತೀನಿ ಅಂತ. ಅಷ್ಟಕ್ಕೂ ಸತ್ಯವಾನ್ ತಂದೆ ಮತ್ತು ಸತ್ಯವಾನು ಕಾಡಲ್ಲಿ ವಾಸವಾಗಿರ್ತಾರಂತೆ. ಯಾಕೆಂದರೆ ರಾಜ್ಯ ಎಲ್ಲ ಕಳ್ಕೊಂಬಿಟ್ಬಿಟ್ಟು ಅವರು ಅರಣ್ಯದಲ್ಲೇ ವಾಸವಾಗಿರ್ತಾರಂತೆ. ಹಂಗೆ ಒಂದಿನ ಹೋಗ್ತಿರ್ಬೇಕಾದ್ರೆ ಸಾವಿತ್ರಿ ನೋಡಿಬಿಟ್ಟು ಅವನ್ನ ಇಷ್ಟಪಟ್ಟು ಸತ್ಯವಾನ ತನ್ನ ತನಗೆ ಇವನೇ ಸರಿ ಅಂತೇಳ್ಬಿಟ್ಟು ಆರಿಸ್ಕೊಂಡಿರ್ತಾಳಂತೆ. ಆವಾಗ ಸತಿ ಸಾವಿತ್ರಿ ಇದು ಇಬ್ಬರದು ಮದುವೆ ಆಗ್ತಂತೆ, ಸಾವಿತ್ರಿ ಮತ್ತು ಸತ್ಯವಾಹಂದು. ಆವಾಗ ಮದುವೆ ಆಗಿದ್ದ ದಿನವೇ ಋಷಿಮುನಿಗಳು ಹೇಳ್ತಾರಂತೆ ಅವಳಿಗೆ, ನಿನ್ನ ಗಂಡನಿಗೆ ಪತಿರಾಯನಿಗೆ ಒಂದೇ ವರ್ಷ ಆಯಸ್ಸಿರೋದಮ್ಮ ಅಂತ. ಆವಾಗ ಅವಳಿಗೆ ಏನು ಮಾಡ್ಬೇಕಂತ ಗೊತ್ತಾಗದೆ ಈ ಅರಳಿ ಮರದ ಪೂಜೆ ಮಾಡ್ತಾಳಂತೆ. ಅರಳಿ ಮರದಲ್ಲಿ ವಿಷ್ಣು, ಮಹೇಶ್ವರ, ಬ್ರಹ್ಮ ವಾಸವಾಗಿರ್ತಾರಂತ ಹೇಳ್ತಾರೆ ದೊಡ್ಡವರು. ಫ್ರೈಡೇ ಮತ್ತು ಸ್ಯಾಟರ್ಡೆ ಜಾಸ್ತಿ ಪವರ್ ಇರುತ್ತಂತಲೂ ಹೇಳ್ತಾರೆ. ಆವಾಗ ಇವಳು ಪ್ರತಿದಿನವೂ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ದೇವ್ರನ್ನ ಒಲಿಸ್ಕೊತಾಳಂತೆ. ಒಂದಿನ ಹಿಂಗೆ ಕಾಡಲ್ಲಿ ಹೋಗ್ತಿರ್ಬೇಕಾದ್ರೆ ಸತ್ಯವಾನು ಅವ್ರ ಗಂಡ ಕುಸ್ದು ಬಿದ್ದುಬಿಡ್ತಾನಂತೆ. ಆವಾಗ ಏನಾಯಿತು ಏನಂತ ಹೇಳ್ಬಿಟ್ಟು ನೋಡ್ತಾ ಇರಬೇಕಾದ್ರೆ ಅವನು ಮೂರ್ಛೆ ತಪ್ಪಿ ಹೋಗ್ಬಿಡ್ತಾ ಹೋಗ್ಬಿಟ್ಟಿರ್ತಾನಂತೆ. ಆವಾಗ ಆಲ್ರೆಡಿ ಯಮರಾಯ ಬಂದಿರ್ತಾನಂತೆ ಅವನ ಪ್ರಾಣನ ತೊಗೊಂಡು ಹೋಗೋದಕ್ಕೆ. ಆವಾಗ ಯಮಧರ್ಮರಾಯನ ನಿಲ್ಲಿಸ್ಬಿಟ್ಟು ಅವಳು ಹೇಳ್ತಾಳಂತೆ, ಪೂಜೆ ಪುರಸ್ಕಾರ ಎಲ್ಲ ಮಾಡಿರೋದನ್ನು ನೋಡಿಬಿಟ್ಟು ಅವಳು ಭಕ್ತಿಗೆ ಮೆಚ್ಚಿ ಅವನು ಮೂರು ವರ ಕೇಳ್ತಾನಂತೆ, ಕೊಡ್ತಾನಂತೆ. ಅವನು ಏನು ಬೇಕು ನಿನಗೆ ಕೇಳಮ್ಮ ಅಂತ ಹೇಳ್ಬಿಟ್ಟು ಅವಳು ಫಸ್ಟ್ನೇದು ಅವಳ ತಂದೆಗೆ ಸಂತಾನವಾಗಲಿ ಅಂತ ಕೇಳ್ತಾನಂತೆ. ಆಮೇಲೆ ಅವ್ರ ಮಾವನಿಗೆ ರಾಜ್ಯ ವಾಪಸ್ ಹೋಗಲಿ ಅಂತ ಕೇಳ್ತಾರಂತೆ. ಆಮೇಲೆ ಸಾವಿತ್ರಿಗೆ ತನ್ನ ಗಂಡ ಬೇಕು ಅಂತೇಳಿ ಮೂರು ಕ್ವಶನ್ ಆಪ್ಷನ್ ಕೊಡ್ತಾನಂತೆ ಯಮಧರ್ಮರಾಯ. ಆವಾಗ ಅವಳು ಅವ್ರ ಪತಿರಾಯನ ಜೀವ ಬೇಕಂತ ಕೇಳ್ಕೊಂತಾಳಂತೆ. ಆವಾಗ ಯಮಧರ್ಮರಾಯ ತಥಾಸ್ತು ಅಂತೇಳ್ಬಿಟ್ಟು ಅವಳ ಪೂಜೆಗೆ ಅವಳು ಶ್ರದ್ಧೆ ಭಕ್ತಿಗೆ ಮೆಚ್ಚಿಬಿಟ್ಟು ತನ್ನ ಗಂಡ ಪ್ರಾಣನ ವಾಪಸ್ ಕೊಡ್ತಾನಂತೆ. ಆವತ್ತಿಂದ ಇದುವರೆಗೂ ಸತಿ ಸಾವಿತ್ರಿ ಎಂಬ ಲೋಕಪ್ರಸಿದ್ಧಿ ಆಯ್ತಂತೆ. ಇದು ಇವತ್ತಿನ ಸ್ಟೋರಿ ನೋಡಿ. ಎಲ್ಲರೂ ಎಲ್ಲ ಹೆಣ್ಮಕ್ಳಂದರೆ ಎಲ್ಲ ಹೆಣ್ಮಕ್ಳು ಇವತ್ತು ಪೂಜೆ ಪುನಸ್ಕಾರಗಳನ್ನು ಮಾಡ್ತಿರ್ತಾರೆ. ಅದು ಎಷ್ಟೋ ಜನ ಮದುವೆ ಆಗಿಲ್ದೆ ಇಲ್ದರು, ಮಕ್ಕಳಾಗ್ದಿಲ್ದರು, ಇಲ್ಲ ಸಂಬಂಧ ಸರಿ ಇಲ್ದವರು, ಈ ಥರ ತುಂಬ ಜನ ಪೂಜೆ ಮಾಡ್ತಿರ್ತಾರೆ. ತುಂಬ ಒಳ್ಳೆಯದು. ಆದಷ್ಟು ನಮಗೆ ಕೈಲಾದಷ್ಟು ಸಹಾಯನ ಮಾಡಿಬಿಟ್ಟು ಬೇರೆಯವ್ರಿಗೆ ಬೇರೆಯವ್ರ ಖುಷಿಯಲ್ಲಿ ನಮ್ಮ ನೋವು ಮರೆತ್ಬಿಟ್ಟು ಜೀವನ ಮಾಡೋದೇ ಜೀವನ ಅಂತ ಹೇಳ್ತಾ, ಎಷ್ಟಾಗುತ್ತೋ ಅಷ್ಟು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಇಲ್ಲ ಕೈಲಾಗ್ದಿರೋರಿಗೆ ಅಷ್ಟೋ ಇಷ್ಟೋ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಎಲ್ಪ್ ಮಾಡ್ತಾ ಹೋಗಬೇಕು.
ಓಂ ಸಾವಿತ್ರೇ ನಮಃ, ಓಂ ಸಾವಿತ್ರೇ ನಮಃ ಅಂತ ನೂರ ಎಂಟು ಸರಿ ಆಲದ ಮರದ ಕೆಳಗೆ ಕೂತ್ಕೊಂಡು ಪೂಜೆ ಮಾಡಿಕೊಂಡು ಬರುವಂಥದ್ದು. ಬಂದು ಮನೆಗೆ ಸ್ವೀಟ್ ಏನಾರ ಮಾಡಿ ಮುಗಿಸುವಂಥದ್ದು. ಇವ ಇದು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.